Hi ಎಲ್ಲರಿಗೂ ನಮಸ್ಕಾರ, ವಿ ಎಲ್ ಅಫಿಷಿಯಲ್ ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ವ್ಲಾಗ್ ನೋಡಿ ಗೊತ್ತಾಗತ್ತೆ. ಎ ಒನ್ ಕಬಾಬ್ ಬಿರಿಯಾನಿ ಹತ್ರ ಯಾಕಿದ್ದೀವಿ ಅಂತಂದರೆ, ಹಾಗೆ ಸುಮ್ಮನೆ ಬಂದಿದ್ವಿ ಹೊರ್ಗಡೆ, ಹಾಗೆ ಹಾಫ್ ಪ್ಲೇಟ್ ಕಬಾಬ್ ತಿನ್ಕೊಂಡು ಹೋಗೋಣ ಅಂತ. ಸೊ ಅಲ್ಲೇ ಅಮ್ಮ ಮಗ ಇದ್ರಲ್ಲ, ಫಸ್ಟಲ್ಲೇ ನೋಡಿದ್ರಿ ಅಲ್ವಾ, ಅವರು ಬಲೂನ್ ವ್ಯಾಪಾರ ಮಾಡ್ತಾಯಿದ್ರು. ಸೊ ಅವ್ರು ಮಾಡ್ತಾಯಿದ್ದ ಹಾಗೆ ನೋಡಿಕೊಂಡು ಹಾಫ್ ಪ್ಲೇಟ್ ಕಬಾಬ್ ತಿನ್ಕೊಂಡು ಅವ್ರು ಖುಷಿಯಿಂದ ಇದ್ದರು. ಆ ಖುಷಿ ನಾವು ನೋಡಿ ಖುಷಿ ಪಡ್ತಾ ಸೊ ಇವಾಗ ಬಂದು ಅಕ್ಕ ಮನೆಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ತುಂಬ ತಿಂಗಳಾಗಿತ್ತು, ಮದುವೆ ಆದಮೇಲೆ ಹೋಗಿರಲಿಲ್ಲ. ಸೊ ಇವಾಗ ಹೋಗ್ತಾ ಇದ್ದೀವಿ. ನೋಡಿ ನನ್ನ ಮಗ ಹೇಗೆ ಎಲ್ಲ ಆಡ್ತಾನೆ ಅಂತ.
ತುಷು ಮಗ್ನೆ ಅಲ್ಲ ಬೇಬಿ
ಬಾ ಚಂದ್ರ, ಅಣ್ಣ ಬನ್ನಿ. ಚೆನ್ನಾಗವ್ರಮ್ಮ.
ಎಲ್ಲ ಅಲ್ಲಡ ಅಲ್ಲಡ
ಏ
ಚಿಕ್ಕಿ ಅನ್ನು ಚಿಕ್ಕಿ ಅನ್ನು
ಅವ್ವ ಅವ್ವ ಹಾಫ್ ಅನ್ ಅವರ್ ಆಗುತ್ತಂತೆ.
ತಾತ ಚಿಕ್ಕಿ ಹೇಳು, ಚಿಕ್ಕಿ చెప్పు. ಓಯ್ ಬೇಬಿ, ಹೇ ಡ್ಯಾನ್ಸು
ಡ್ಯಾನ್ಸ್ ಸ್ಟೆಪ್ ಹೆಂಗ ಹಾಕಿಸ್ತು ಗೊತ್ತಾ? ನೋಡು ನೋಡು ಸ್ಟೆಪ್ಪು. ಹ್ಞೂ, ಡ್ಯಾನ್ಸ್ ಆಡ್ತಾನೆ.
ಕುತ್ಕೊಂಡ ಡ್ಯಾನ್ಸು.
ಹ್ಮ್ ಕುತ್ಕೊಂಡೆ ಹಂಗೆ ಆಕ್ಷನ್.
ಹ್ಮ್
ಅಣ್ಣನ್ಗೆಲ್ಲ ಪರವಾಗಿಲ್ವಾ ಅಮ್ಮಮ್ಮ ಈಗ? ಹ್ಞೂ, ಪರವಾಗಿಲ್ಲ ಚಂದ್ರ.
ಹಾಡು ಡ್ಯಾನ್ಸ್ ಹಾಡು. ಏ ಅಯ್ಯೋ
ஆஹா.
ಹಾಂ
ஒரு டென் மினிட்ஸ்க்கு முன்னாடி கால் பண்ணாங்க. கால் பண்ணிட்டு ஃபோன் த்ரீ டைம்ஸ் பண்ணேன், திரும்ப கூப்பிடவே இல்லை அப்படின்னாங்க.
ಇಲ್ಲ ಇಲ್ಲ பண்ணி பேசணும்.
ஆஹா.
ம்
ಮಮ್ಮ, ಒಂದು ಇಟ್ಟಿದೆ ಸಾಕು ಮಮ್ಮ, ಬೆಳಗ್ಗೆ ತಗೊಳ್ಳೋಣ, ಸರಿನಾ?
వావ్ చెప్పు దుశాంత్, వావ్ వావ్ చెప్పు.
ನಾವು ಇಲ್ಲಿ ಬಂದಿದ್ದೀವಿ. ಚಂದ್ರ ಅವ್ವ, ಚಂದ್ರ
ಬರಲ್ಲ.
ನೋಡು.
ದುಷು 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 ದಾ ಓಡದ.
ಬಾಬಾ ಎತ್ಕೊಂಬಂದು ಆಟ ಆಡ್ತಾ ಇದ್ದೆ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ.
ಬಾಲು ಅಂದ್ರೆ ಅದೇನು ಆಸೆ ನಮ್ಗೆ. ಬಾಲು ಬಾಲು ಬಾಲು.
<laughs>
ಬ್ಯಾಟ್ ಏ ಇರಮ್ಮ,
ವಡ್ಡು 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 ವಡ್ಡು.
ಯಾರು ಅಮ್ಮ ಯೋಡ್ಸು ಬೇಡ.
ಹೊಸ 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 ಹಾಕಿ.
ಜೇ
<laughs>
ಬರ್ತಾ ಫೋನ್ ಮಾಡು.
ಬರ್ತೆ ನಿಲ್ಲು ಮಾರ್ರೆ.
ఇప్పుడు ఆడిపోయిండారంట.
ಈಗ ನಿಜ ಮೈ ಮೇಲೆ ಬಂದಿದೆಯಾ?
ಅದೆಲ್ಲಿ ಮಗ ರಮೇಶಣ್ಣನ ಮಗನಿಗೆ ಪ್ರೇತ ಹಿಡಿದಿತ್ತಂತಲ್ಲ.
ಎಂತ? ಅದು ನಾನು.
ಚಂದ್ರ ಹ್ಮ್ ಚಂದ್ರ ಹ್ಮ್.
ಎಲ್ಲರಿಗೂ ಗೊತ್ತುಂಟಲ್ಲ ಎಂತ ನಾನು ಸಂಜೆ ಸ್ನಾನ ಮಾಡುದು.
ಆ, ಈಗ ರವಿ ಇರುವಾಗ ಅವ್ರು ಬೆಳಗ್ಗಿನ ಸ್ನಾನ ಮಾಡ್ತಾರೆ.
ರಮೇಶಣ್ಣ.
என்னப்பா ஏடிஎம் ஏடிஎம் தெரியல. ஐயோ, நான் அதனால தான் அந்த இது போனேன் நான் அங்கே அந்த ஆர்பி லேஅவுட்டுக்கு.
ஓ
ஆ, நான் அங்கே போயிட்டு
மறந்துட்டாங்க பே.
சரி விடுங்க பாவா, இல்லைன்னா ஃபோன்லேயே பே பண்ணிக்கலாம்.
அப்படியே பேசிட்டு வந்தேன். இங்கே பார்க்கல, போகிற வழியில் ஏதாவது கேட்டு நான்.
Bye, thank you for watching guys.